ಬೆಂಗಳೂರಿನ ಗ್ಲೋಬಲ್ Vishnu Sahasranama ಸತ್ಸಂಗ್ ಫೆಡರೇಷನ್ನ ದಶಮಾನೋತ್ಸವ ಮತ್ತು ಅಖಿಲ ಭಾರತ Vishnu Sahasranama 2 ದಿನಗಳ ಸಮಾವೇಶ ಮುಕ್ತಾಯವಾಗಿದೆ. ಇನ್ನು ಈ ಕಾರ್ಯಕ್ರಮದಲ್ಲಿ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಜಯದೇವ ಹೃದ್ರೋಗ ಸಂಸ್ಥೆಯ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ HN Nataraj ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ Vishnu Sahasranama ಆಂಗ್ಲ ಭಾಷಾ ಕೃತಿ ಬಿಡುಗಡೆ ಬಳಿಕ ಪ್ರಮುಖ ಗಣ್ಯರಿಗೆ ಸನ್ಮಾನಿಸಲಾಯಿತು. ಬಳಿಕ ದಶಮಾನೋತ್ಸವ ಕಾರ್ಯಕ್ರಮದಲ್ಲಿ ಶತಾಯುಷಿ ಕ್ರೀಡಾಶ್ರೀ NM Ratnaiah ಶೆಟ್ಟಿಯವರಿಗೆ ಭಾರತ ರಾಷ್ಟ್ರ ಭೂಷಣ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು. ಸಾಹಿತಿ ಗಂಗಾವತಿ ಪ್ರಾಣೇಶ್ ಸೇರಿದಂತೆ ಹಲವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ಅನುಕೂಲಶ್ಚ ತಾವತ್ತ ಪದ್ಮಿ ಪದ್ಮಿನಿವೀಕ್ಷಣಃ ಪದ್ಮನಾಭೋರವಿಂದಾಕ್ಷ ಪದ್ಮಗರ್ಭ ಶರೀರಭೃತ್ ಮಹದ್ದರುದ್ಧ ವೃದ್ಧಾತ್ಮ ಮಹಾಕ್ಷೋ ಗರುಡಧ್ವಜಃ ಅಚಲಃ ಭೀಮಾ ಸಮಯಜ್ಞೋ ಹವಿರ್ಹರಿಃ ಸರ್ವಲಕ್ಷಣಲಕ್ಷಣ್ಯೋ ಲಕ್ಷ್ಮೀವಾನ್ ಸಮಸಿಂಜಯಃ ವಿಕ್ಷರೋ ರೋಹಿತೋ ಮಾರ್ಗೋ ಹೇತುರ್ದಾಮೋದರಃ ಸಹ ಮಹೇಧರೋ ಮಹಾಭಾಗೋ.
ಶಮಃ ಶಾಂತೋ ನಿಷ್ಠಾ ಶಾಂತಿ ಪರಾಯಣಂ.
ಓಂ ನಮೋ ಭಗವತೆ ವಿಷ್ಣುವೇ ಸ್ವಾಹಾ.
ಶುಭಾಂಗಃ ಶಾಂತಿರಸ್ರಷ್ಟ.
ಮಹಾಮಹೋತ್ಸವ ಬೆಂಗಳೂರಿನಲ್ಲಿ ನಡೀತಾ ಇದೆ. ಈಗ ಗ್ಲೋಬಲ್ Vishnu Sahasranama Satsang Federation ಆಯೋಜಿಸಿರತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಬಹಳ ಮುಖ್ಯವಾದ ಕಾರ್ಯಕ್ರಮ ಅಂದರೆ Vishnu Sahasranama ಮಹಾಹೋಮ ಅಂತಂದ್ಬಿಟ್ಟು. ಇದೇನು ಅಂತಂದ್ರೆ ವಿಶೇಷ, ನಾವು ಜನ್ಮದಲ್ಲಿ ಗೊತ್ತಿದ್ದೋ ಗೊತ್ತಿಲ್ಲದೋ ಬೇಕಾದಷ್ಟು ತಪ್ಪುಗಳು ಮಾಡಿರ್ತೀವಿ, ಪಾಪ ಮಾಡಿರ್ತೀವಿ, ಅದಕ್ಕೆ ಸಂತಾಪ ಪಟ್ಟಿರ್ತೀವಿ, ಪರಿತಾಪ ಪಟ್ಟಿರ್ತೀವಿ, ತಾಪತ್ರಯಗಳು ಅನುಭವಿಸಿರ್ತೀವಿ. ಇದೆಲ್ಲ ಕಳೆದು ನಿವಾರಣೆ ಮಾಡಿ ಸ್ವಾಮಿ ಅನುಗ್ರಹ ಮಾಡು ಅಂತ ಕೇಳ್ಕೋಬೇಕು. ನಮ್ಮ ಪ್ರಾರ್ಥನೆ ಅವನಿಗೆ ಹೋಗ್ಬೇಕು. ನಮ್ಮ ಪ್ರಾರ್ಥನೆಯನ್ನ ದೇವರ ಹತ್ರ ತಗೊಂಡೋಗಿ ಸಮರ್ಪಣೆ ಮಾಡತಕ್ಕಂಥವನು 14 ಲೋಕದಲ್ಲಿ ಒಬ್ಬನೇ ಒಬ್ಬ ದೇವತೆ, ಅವನ ಅಗ್ನಿ. ಆ ಅಗ್ನಿಗೆ
Global Vishnu Sahasranama Satsang Federation ತನ್ನ ದಶಮಾನೋತ್ಸವವನ್ನು ತಾರೀಕು 26, 27 ಏಪ್ರಿಲ್ 2025 Purnima Palace ಕನ್ವೆನ್ಷನ್ ಹಾಲ್ನಲ್ಲಿ ಮೈಸೂರು ರೋಡ್ನಲ್ಲಿ ನಡೀತಾ ಇದೆ. ಈ ದಿನ 26, 27ನೇ ತಾರೀಕು ಭಾನುವಾರ ಬೆಳಗ್ಗೆ ವಿಷ್ಣು ಸಹಸ್ರನಾಮದ ಹೋಮ, ತದನಂತರ ಶತಾಯುಷಿಗಳಿಗೆ ದಶಮಾನೋತ್ಸವದಲ್ಲಿ ಶತಮಾನೋತ್ಸವ ಅಂತ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ವಿ. ಸಾವಿರಾರು ಜನಗಳು ಬಂದು ಈ Vishnu Sahasranama ಕಾರ್ಯಕ್ರಮವನ್ನು ವಾಚಿಸಿ ವೀಕ್ಷಿಸಿ ಭಾರತದ ಅನೇಕ ಕಡೆಗಳಲ್ಲಿ ಮತ್ತು ವಿಶ್ವದ ಕಡೆಗಳಲ್ಲಿ ಕೂಡ ಆನ್ಲೈನ್ ಮೂಲಕ ವೀಕ್ಷಿಸಿ ತಮ್ಮ ಸಮಾಧಾನವನ್ನು ಈ ಕಾರ್ಯಕ್ರಮಕ್ಕೆ ವ್ಯಕ್ತಪಡಿಸಿದ್ದಾರೆ. ಈ ಕಾರ್ಯಕ್ರಮ ನಮ್ಮ ಅಶ್ವವೇಗ ಚಾನೆಲ್ನಲ್ಲಿ ಸ್ಪೆಷಲ್ ಆಗಿ ಬಿತ್ತರಿಸಿದೆ. ಅದಕ್ಕೆ ಈ ಅಶ್ವವೇಗ ಚಾನೆಲ್ನ ಸರ್ವ ಸಿಬ್ಬಂದಿಗೂ Vishnu Sahasranama Satsang Federation ನಮ್ಮ ಸಹಕಾರ ಕೊಟ್ಟಿದ್ದಕ್ಕಾಗಿ ನಾವೆಲ್ಲರೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ.